ಒಂದು ನಿಮಿಷ ಇಲ್ಲಿ ಕೊಟ್ಟೆ, ಒಂದು ನಿಮಿಷ ಇಲ್ಲಿ ಕೊಟ್ಟೆ.
ಹೋದ್ರೆ ಹೋಗ್ಲಿ, ಹೋದ್ರೆ ಹೋಗ್ಲಿ. ಮುಟ್ಬೇಡ ಅಂತ ಹೇಳ್ತಿಲ್ಲ, ಮುಟ್ಬೇಡ ಅಂತ ಹೇಳ್ತಿಲ್ಲ.
ನೀನು ಆ ಥರ ಅನ್ಕೊಂಡಿರೋದೆಲ್ಲ ತಪ್ಪು, ನೀನು ಆ ಥರ ಅನ್ಕೊಂಡಿರೋದೆಲ್ಲ ತಪ್ಪು. ಇವಾಗ ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಪ್ರ್ಯಾಂಕ್ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿಗಲ್ ಅಫೇರು ಇಟ್ಕೊಂಡ್ರೆ ಗಂಡ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಫನ್ ಜನ್ರೇಟ್ ಮಾಡ್ತಾಯಿದ್ದೀನಿ. ನೋಡ್ರಿ, ನಾನು ಫ್ರೆಂಡಿಗೆ ಬಂದ್ಬಿಟ್ಟು ಮೆಸೇಜ್ ಮಾಡಿದ್ದೀನಿ. ಹೆಸರು ಹೆಸರು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ಅವನ ಹೆಸರು ಬಂದ್ಬಿಟ್ಟು ಬೇರೆದು. ನಾನೇನು ಹಾಕೊಂಡಿದ್ದೀನಿ ಅಂದರೆ ಲೋಹಿ ಅಂತ ಹಾಕೊಂಡಿದ್ದೀನಿ. ಲೋಹಿ ಅಂತ ಏನಕ್ಕೆ ಹಾಕೊಂಡಿದ್ದೀನಿ ಅಂದರೆ, ಹುಡುಗಿ ಹೆಸರು ಹಾಕಿದ್ರೆ ಡೈರೆಕ್ಟಾಗಿ ಗೊತ್ತಾಗ್ಬಿಡ್ತದೆ. ಹುಡುಗನ ಹೆಸರು ಹಾಕೊಂಡೆ ಪಕ್ಕದಲ್ಲಿ ಒಂದು ಹಾರ್ಟ್ ಇದು ಬರ್ತಲ್ಲ ಸಿಂಬಲು, ಅದ್ರ ಥರ ಹಾಕೊಂಡು ಇಟ್ಕೊಂಡಿದ್ದೀನಿ. ನೋಡಿದ್ರೆ ಗೊತ್ತಾಗಲ್ಲ ಇದು ಹುಡುಗನ ಹೆಸರು ಇಟ್ಕೊಂಡು ಹುಡುಗಿ ಜೊತೆ ಮೆಸೇಜ್ ಮಾಡ್ತಾ ಇರೋದು ಅಂತಾರೆ. ಅವಾಗ ಸ್ವಲ್ಪ ಡೌಟ್ ಬರ್ತದೆ, ಅವಾಗ ಸ್ವಲ್ಪ ಕ್ಲಿಯರಾಗಿ ಮಾಡ್ಬೋದು ಪ್ರ್ಯಾಂಕ್ನ. ಅದಕ್ಕೋಸ್ಕರ ಈ ಥರ ಸೇವ್ ಮಾಡ್ಕೊಂಡಿಕೊಂಡಿದ್ದೀನಿ. ನೋಡಿ, ಈ ಥರ ಚಾಟ್ ಮಾಡಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ.
Ten minutes later.
ಬಂದ ಎಲ್ಲೋಗಿದ್ದೆ?
ಎಲ್ಲ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಯಾಕ
ಸುಮ್ಮನೆ ಕೇಳಿದೆ.
ತಿಂದೇನು?
ಇನ್ನೂ ತಿಂದಿಲ್ಲ. ನೀವು ಅಡುಗೆ ಮಾಡ್ದೆ ತಾನೇ ತಿನ್ನೋದು.
ಯಾಕೆ ರಾತ್ರಿದಿಲ್ಲ ತಿನ್ನೋಕೇನು?
ಏನು ಯಾವಾಗ ರಾತ್ರಿ ತಿಂತಾ ಇರ್ತಾರೇನೋ?
ತಿನ್ನು, ಏನು ಮಾಡಬೇಕು? ರಾತ್ರಿ ಬಿಸಾಕ್ಬೇಕೇನು?
ಓಹೋ,
ಬಿಸಾಕೊಂಡೇ ಇರ್ತೀನಿ ಇರು ನಾನೀಗ. ಮತ್ತೇನು ತಿಂದೆ?
ಏನು ತಿಂದಿಲ್ಲ. ನೀವು ಬಂದು ಮಾಡ್ತೀಯ ಅನ್ಕೊಂಡು ಸುಮ್ಮನೆ ಇದ್ದೀನಿ.
ಏನ
ಏನಾದ್ರು ತಿಂದು ಮಾಡ್ತೀಯ ಅಂತ ಸುಮ್ಮನೆ ಇದ್ದೀನಿ.
ಏನು ಮಾಡಬೇಕು? ಏನು ಮೆಸೇಜ್ಗಳು ಸೌಂಡ್ ಜೋರಾಗೆ ಬರ್ತವೆ, ಬಂದಾಗಿಂದ ಡಬ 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 ಅಂತ ಬರ್ತವೆ ಮೆಸೇಜ್ಗಳು.
ಫ್ರೆಂಡು ಹಂಗೆ ಮೆಸೇಜ್ ಮಾಡ್ತೀನಿ, ಫ್ರೆಂಡಿಗೆ ಮೆಸೇಜ್ ಮಾಡ್ತೀನಿ.
ಯಾರಪ್ಪ ಅಂತ ಫ್ರೆಂಡು ಕಂಟಿನ್ಯೂಸ್ ಆಗಿ ಮಾಡೋಂಥ ಫ್ರೆಂಡು? ಹಾಂ, ಯಾರು ಕಂಟಿನ್ಯೂಸ್ ಆಗಿ ಮಾಡೋಂಥ ಫ್ರೆಂಡು ಅಂದೆ?
ಹ್ಞೂ, ಅವನ ಫ್ರೆಂಡ್ ತಗೋ,
ಯಾರು?
ಲೋಹಿತ್ ಅಂತ.
ಲೋಹಿತ? ಯಾರು ಲೋಹಿತ?
ಅವನೇ ನನ್ನ ಕಾಲೇಜ್ ಫ್ರೆಂಡ್ ಒಬ್ಬನು.
ಯಾರು ನಂಗೆ ಗೊತ್ತಿಲ್ಲದೆ ಇರೋನು? ಹಾಂ, ಏಯ್, ನಂಗೆ ಇಷ್ಟು ದಿನ ಹೇಳೇ ಇಲ್ಲ ಲೋಹಿತ.
ಇರೋ ಒಂದು ನಿಮಿಷ
ನಾನು ಸ್ಮೈಲ್ ಬರ್ ಮಾಡ್ಬಾರ್ದು, ಏನು ಸಮಾಚಾರ? ಸ್ಮೈಲ್ ಬರ್ ಮಾಡ್ಬಾರ್ದು, ಏನು ಸಮಾಚಾರ? ಒಂದೇ ಒಂದು ನಿಮಿಷ ಫೋನ್ ಕೊಡು, ನಂದು ಬ್ಯಾಲೆನ್ಸ್ ಖಾಲಿ ಆಗೋಗೈತೆ. ಗಾ ದೇವಿಕಾ ಫೋನ್ ಮಾಡಬೇಕು.
ಕೊಡ್ತೀನಿ ಇರೋ. ಆ ಮೊಬೈಲ್ ಎತ್ಕ, ನಿನ್ನ ಮೊಬೈಲ್ ಐತಲ್ಲ,
ಕರೆನ್ಸಿ ಇಲ್ಲ ನಂದ್ರಾಗ,
ಕೊಡ್ತೀನಿ ಇರೋ ಒಂದು ನಿಮಿಷ.
ಕೊಡು.
ಕೊಡ್ತೀನಿ ಇರೋ ಅಂದೆ ತಾನೇ.
ಏ ಏನೋ ಮಾತಾಡ್ಬೇಕು, ಬೇ ಕೊಡು
ಇವಾಗ ಆಗಲ್ಲ, ಇರೋ ಕೊಡ್ತೀನಿ ಒಂದು ನಿಮಿಷ.
ಕೊಡು ಕೊಡು.
ಇಂಪಾರ್ಟೆಂಟು ಮಾತಾಡಬೇಕು, ಇಂಪಾರ್ಟೆಂಟು ಮಾತಾಡಬೇಕು, ಕೊಡು ಅಂದೆ.
ತಮಾಷೆ ಮಾಡ್ಬೇಡ, ಹೋಗತ್ತಾ. ಇವಾಗ ಆಗಲ್ಲ,
ಯಾಕಾಗಲ್ಲ? ಕೊಡು,
ಕೊಡ್ತೀನಿ ಇರು.
ಬೇಗ ಕೊಡು. ಅವಳು ಬತ್ತಾಳಂತೆ, ಮನೆಗೆ ಬರ್ತೀನಿ ಅಂತಂದಿದ್ಲು. ಅಡ್ರೆಸ್ ಬೇರೆ ಗೊತ್ತಿಲ್ಲ.
ಅದ್ರಾಗ ಐತೆ ನೋಡಿ ಕರೆನ್ಸಿ, ಅದ್ರಾಗ ಮಾಡು.
ಅದ್ರಾಗೂ ಇಲ್ಲ, ನಾನು ನೋಡಿದ್ದೀನಿ.
ಐತೆ ಅದ್ರ ಕರೆನ್ಸಿ, ಸುಮ್ಮನೆ ಮಾಡದ್ರಾಗ.
ಅದ್ರಾಗಿಲ್ಲ.
ಇವಾಗ ಕೊಡೋಕ್ಕಾಗಲ್ಲ ನನ್ನ ಕೈಯಾಗ,
ಅದ್ರಾಗ ಬೆಳಗ್ಗೆ ತಾನೇ ಹತ್ತು ಗಂಟೆ ಖಾಲಿ ಆಗೈತದು.
ನನ್ನ ಕೈ ಕೊಡೋಕ್ಕಾಗಲ್ಲ.
ಕೊಡು ಅಂದೆ, ಕೊಡು.
ಏಯ್ ಕೊಡ್ತೀನಿ ಇರೋ, ಏನಕ್ಕೆ ಹಂಗಾಡ್ತಾ ಇದೆಯಾ?
ಕೊಡೋಕೆ ಯಾಕೆ ಹಂಗಾಡ್ತಾ ಇದೀಯಾ?
ಫ್ರೆಂಡ್ ಜೊತೆ ಮೆಸೇಜ್ ಮಾಡ್ತಾ ಇಲ್ಲ?
ಆಮೇಲೆ ಮಾಡ್ಕೊ, ಕೊಡಿಲಿ, ನಾನು ಕಾಲ್ ಮಾಡ್ಬಿಟ್ಟು ಕೊಡ್ತೀನಿ. ಎರಡೇ ನಿಮಿಷ ತಾನೇ, ಕೊಡು ಇಲ್ಲಿ,
ಒಂದು ನಿಮಿಷ ಕೊಡ್ತೀನಿ ಇರು.
ಕೊಡು ಇಲ್ಲಿ. ಎರಡೇ ನಿಮಿಷ, ನಾನು ಕಾಲ್ ಮಾಡ್ಬಿಟ್ಟು ಕೊಡ್ತೀನಿ, ಕೊಡು ಇಲ್ಲಿ.
ನನ್ನ ಹತ್ರ ಇರು,
ಏಯ್, ಇಲ್ದಿದ್ದೆಲ್ಲ ಮಾತಾಡ್ಬೇಡ, ಕೊಡು ಇಲ್ಲಿ, ಬೇಗ ಕೊಡು, ಬೇಗ ಕೊಡು,
ಒಂದು ನಿಮಿಷ ಇರು. ಏ ಇರು, ಒಂದು ನಿಮಿಷ ಕೊಡ್ತೀನಿ. ಏ ಇರು, ಒಂದು ನಿಮಿಷ ಕೊಡ್ತೀನಿ.
ಕೊಡು ಒಂದೇ. ಎರಡು ನಿಮಿಷದ ಕೆಲ್ಸಕ್ಕೆ ಏನು ಹಿಂಗಾಡ್ತಾ ಇದೀಯಾ ಫೋನ್ ಕೊಡೋದಕ್ಕೆ?
ಕೊಡ್ತೀನಿ ಕೊಡ್ತೀನಿ ಅಂದರೆ ಎರಡು ನಿಮಿಷ
ಅಂಥದ್ದೇನು ಇಟ್ಕೊಂಡಿದ್ಯಾ ಫೋನ್ ಕೊಡೋಕೆ? ಹಂಗಿದ್ ಮಾಡ್ತೆ, ಹಂಗಿದ್ ಮಾಡ್ತೆ. ಕೊಡು,
ಕೊಡ್ತೀನಿ ಇರು. ಏನಕ್ಕೆ ಹಂಗೆ ಹೊಡಿತಾ ಇದೆಯಾ?
ಬೇಗ ಕೊಡು. ಅವಳು ಬರ್ತಾಳಂತೆ, ಆಲ್ರೆಡಿ ಬಿಟ್ಟಿರ್ತಾಳೆ, ಅಡ್ರೆಸ್ ಗೊತ್ತಿರಲ್ಲ ಅವಳ್ಕ.
ಹೇಳು ನಂಬರ್ ಹೇಳು, ನಾನೇ ಮಾಡ್ತೀನಿ.
ತ ನೀ ಯಾಕೆ ಮಾತಾಡ್ತೀಯ? ಕೊಡು, ನಾನು ಮಾತಾಡೋದು.
ರಿಂಗ್ ಆಗ್ತದಲ್ಲ, ನೋಡಿ ಕೊಡ್ತೀನಿ ಇರು.
ನಾನು ನೋಡ್ಕೊಂತೀನಿ, ನನ್ನ ಕಿವಿ ಚೆನ್ನಾಗೇ ಕೇಳಿಸ್ತೈತೆ, ಕೊಡು.
ಬ್ಯುಸಿ ಬರ್ತೈತೆ, ಮಾಡ್ತಾಳೆ ಇರು.
ನನ್ನ ಕಿವಿ ಚೆನ್ನಾಗೇ ಕೇಳಿಸ್ತೈತೆ, ಕೊಡು, ಕೊಡು ಅಂದಿದ್ದು.
ಬ್ಯುಸಿ ಬರ್ತೈತೆ. ಏ ಬ್ಯುಸಿ ಬರ್ತೈತೆ ಇರು, ಮಾಡ್ತಾಳೆ.
ಏಯ್ ಕೊಡು ಇಲ್ಲಿ, ನನ್ನ ಹತ್ರ ಆಟ ಆಡ್ಬೇಡ ನೋಡಿ ಇವಾಗ. ಕೊಡು ಇಲ್ಲಿ,
ಬ್ಯುಸಿ ಬರ್ತೈತೆ, ಕೊಡ್ತೀನಿ ಇರು.
ಕೊಡು ಇಲ್ಲಿ,
ಬ್ಯುಸಿ ಬರ್ತೈತೆ
ಪರವಾಗಿಲ್ಲ, ಕೊಡು ಇಲ್ಲಿ. ಇನ್ನೊಂದು ಸರಿ ಮಾಡು,
ಇರು, ಕೊಡ್ತೀನಿ.
ಇನ್ನೊಂದು ಸರಿ ಮಾಡು ಅಂದೆ.
ಮಾಡ್ತೀನಿ ಇರು.
ಮಾಡು ಇನ್ನೊಂದು ಸರಿ, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು, ಬೇಗ ಮಾಡು. ಇಲ್ಲ ಕೊಡು.
ಮೆಲ್ಲ ಸುಮ್ಮನೆ ಹಿಂಗೆ ತಟ್ಟಂಗೆ ಮೆಲ್ಲ ಒಡಂಗೆ ಪ್ಲ್ಯಾನ್ ಹಾಕ್ಬಿಡೋದಲ್ಲ, ಸುಮ್ಮನೆ ಹಿಂಗೆ ಮುಟ್ಟಂಗೆ ಹೊಡೆದ್ಬಿಡೋದು. ಆಮೇಲೆ ನಾನು ಹೊಡೆದೆ, ನಾನು ಹೊಡೆದಿಲ್ಲ ಏನೂ ಇಲ್ಲ, ಸುಮ್ಮ ಸುಮ್ಮನೆ ನಿನ್ನ ಮೊಬೈಲಾಗ ಮಾಡ್ಕ.
ಎಷ್ಟೊತ್ತಿಂದ ಕೇಳ್ಬೇಕು ನಿಂಕ? ಏಯ್, ಎಷ್ಟೊತ್ತಿಂದ ಕೇಳ್ಬೇಕು ನಿಂಕ?
ಈ ಮೊಬೈಲಾಗ ಕರೆನ್ಸಿ ಐತೆ, ಸುಳ್ಳು ಹೇಳ್ಬೇಡ ನೀನು.
ಕರೆನ್ಸಿ ಇಲ್ಲ, ಇಲ್ಲ, ಅದ್ರಾಗ ಕರೆನ್ಸಿ ಇಲ್ಲ.
ಎತ್ತು ನೋಡೋಣ, ಮುಟ್ಟು ನೋಡೋಣ, ನೋಡ್ಸ. ಯಾಕೆ ಕರೆನ್ಸಿ ಇಲ್ಲ ಇವಾಗ ಅದ್ರಾಗ?
ಹೋಗಿಲ್ಲ ಅಂದ್ರೆ ಇಲ್ಲ. ಇದ್ರಾಗೂ ನೋಡಿ ಇಲ್ಲಿ ಔಟ್ ಗೋಯಿಂಗ್ ಬರ್ತಾ ಇಲ್ಲ. Not available on this call.
ಕೊಡ್ತೀನಿ ಇರು ಒಂದು ನಿಮಿಷ.
ನಂಗೆ ಗೊತ್ತಿಲ್ಲ ಯಾವ್ದ್ರಾಗ ಎಲ್ಲೈತೆ ಕರೆನ್ಸಿ ಏನೈತೆ ಅಂತ ನಂಗೆ ಗೊತ್ತಿಲ್ವಾ? ಕೊಡು ಇಲ್ಲಿ ಬೇಗ, ಕೊಡು ಬೇಗ.
ಏಯ್ ಏನಕ್ಕೆ ಹಂಗೆ ಇಲ್ತಾ ಇದೆಯಾ?
ಮತ್ತು ಕೊಡು ಇಲ್ಲಿ ಬೇಗ. ಮೆಸೇಜ್ ಬೇಕಾದ್ರೆ ಇನ್ನೊಂದು ಎರಡು ನಿಮಿಷಕ್ಕೆ ಹಂಗೆ ನೋಡ್ಕೊಬೋದು. ಕೊಡು ಇಲ್ಲಿ ಬೇಗ,
ಕೊಡ್ತೀನಿ ಇರು ಒಂದು ನಿಮಿಷ ಇರು, ಕೊಡ್ತೀನಿ ಇರು
ಕೊಡು ಇಲ್ಲಿ ಅಂದ,
ಒಂದು ನಿಮಿಷ ಇರು, ಕೊಡ್ತೀನಿ ಒಂದು ನಿಮಿಷ ಇರು, ಕೊಡ್ತೀನಿ
ಕೊಡು. ಒಂದು ನಿಮಿಷನೂ ಇಲ್ಲ, ಎರಡು ನಿಮಿಷನೂ ಇಲ್ಲ, ಕೊಡು ಇಲ್ಲಿ ಬೇಗ.
ಇರು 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 ಒಂದು ನಿಮಿಷ ಒಂದು ನಿಮಿಷ. ಮೊಬೈಲ್ ಹೋಯ್ತು ಮೊಬೈಲ್ ಹೋಯ್ತು.
ಹೋದ್ರೆ ಹೋಗ್ಲಿ,
ಒಂದು ನಿಮಿಷ ಇಲ್ಲಿ ಕೊಟ್ಟೆ, ಒಂದು ನಿಮಿಷ ಇಲ್ಲಿ ಕೊಟ್ಟೆ.
ಹೋದ್ರೆ ಹೋಗ್ಲಿ, ಹೋದ್ರೆ ಹೋಗ್ಲಿ.
ಇರು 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 ಇರು, ತಮಾಷೆ ಮಾಡ್ತಾರೆ.
ಮುಚ್ಕೊಂಡು ಕುತ್ಕ ಅಲ್ಲಿ, ಮುಚ್ಕೊಂಡು ಕುತ್ಕ, ಕುತ್ಕ ಅಲ್ಲಿ, ಹೋಗಲ್ಲಿ, ಹೋಗಲ್ಲಿ.
ಇರು ಇರು, ಯಾವ್ದು ಫೇಸ್ ಲಾಕ್ ಐತೆ ಇರೋ ಕೊಡು.
ಇಷ್ಟೊಂದು ಇಂಟ್ರೆಸ್ಟ್ ಪರವಾಗಿಲ್ಲ, ನನ್ನ ಫೇಸ್ ಲಾಕ್ ನಾನು ಓಪನ್ ಮಾಡ್ಕೊತೀನಿ. ನೀನು ಮುಚ್ಲಿ, ನಾನು ಜೆರಾಕ್ಸ್ ಹಾಕ್ಕೊಂತೀನಿ.
ಒಂದು ನಿಮಿಷ ಕೊಡು. ಏ ಒಂದು ನಿಮಿಷ ಕೊಡಿಲ್ಲಿ.
ಏ ಮುಚ್ಕೊಂಡಲ್ಲಿ ಕುತ್ಕ ಅಲ್ಲಿ, ಒಂದೆರಡು ನಿಮಿಷ ಬಾಯಿ ಮುಚ್ಕೊಂಡು ಕುತ್ಕ.
ಏ ನಿನ್ ಕಾಲ್ ತಾನೇ ಮಾಡ್ಬೇಕಾರದು, ನೀನ್ ಕಾಲ್ ತಾನೇ ಮಾಡ್ಬೇಕು.
ಬಾಯಿ ನಾನು ಮಾಡ್ಕೊತೀನಿ, ಮುಚ್ಕೊಂಡು ಕುತ್ಕ.
ನಾ ತಮಾಷೆ ಮಾಡಬೇಡ ನೀನು, ಹೊಡೆದ್ಬಿಡ್ತೀನಿ ನಾನು.
ಏನು ನೀನು ಹೊಡಿಯೋದು? ಮುಚ್ಕೊಂಡು ಕುತ್ಕ ಅಲ್ಲಿ, ಬಾಯಿ ಮುಚ್ಕೊಂಡು ಕುತ್ಕೋ.
ನಾನು ಕೊಡಿಲ್ಲ ಒಂದು ನಿಮಿಷ.
ಬಿಡು ಕೈ, ಇಲ್ಲ ಫೋನ್ ನೋಡು ಒಂದ್ಸಲ.
ನೀನು ಹೊಡೆದಾಕ್ ನೋಡು, ಆಮೇಲೆ ಐತಿ ನಿನ್ ಕಬ್ಬ.
ಬಿಡು ಕೈ, ಬಿಡು ಕೈ, ಕೈ ಬಿಡು ಒಂದೇ ಒಂದು ನಿಮಿಷ.
ಕೊಡಿಲ್ಲ ಒಂದು ನಿಮಿಷ, ಒಂದು ನಿಮಿಷ ಕೊಡು, ಕೊಡ್ತೀನಿ.
ಕೊಡ್ತೀನಿ ಇರು, ಯಾಕಂಗೆ ಹೇಳ್ತೀಯ?
ಒಂದು ನಿಮಿಷ ಕೊಡಿಲಿ, ಕೊಡ್ತೀನಿ.
ಕೊಡ್ತೀನಿ ಇರು, ಕೊಡ್ತೀನಿ ಕುತ್ಕ, ಕೊಡ್ತೀನಿ ಕುತ್ಕ ಅಂದೆ, ಕೊಡ್ತೀನಿ ಕುತ್ಕ ಅಂದೆ.
ಒಂದೇ ನಿಮಿಷ ಕೊಡ್ತೀನಿ. ಒಂದು ನಿಮಿಷ ಕೊಡಿಲಿ, ಕೊಡ್ತೀನಿ. ಒಂದು ನಿಮಿಷ ಕೊಡಿಲಿ.
ಕುತ್ಕ ಅಲ್ಲಿ, ಕುತ್ಕ, ಕುತ್ಕ ಅಲ್ಲಿ.
ಹ್ಞೂ ಕುತ್ಕೊಂಡು ಕೊಡು.
ಕೈ ಬಿಡು, ಕೈ ಬಿಡು,
ಹಾಂ ಕುತ್ಕೊಂಡೆ ಕೊಡು. ಕೊಡು ಒಂದು ನಿಮಿಷ ಇಲ್ಲಿ.
ನಿಮಿಷ ಕೈ ಬಿಡು ಅಂದೆ. ಕೈ ಕೈ ಬಿಡು ಇಲ್ಲಿ, ಆಯಿತು, ಒಂದೇ ಒಂದು ನಿಮಿಷ ಕೈ ಬಿಡು.
ಒಂದು ನಿಮಿಷ ಕೊಡು, ಕೊಡ್ತೀನಿ.
ಮೂಗುರ್ಸ್ಕೊಳಕ್ಕಾದ್ರೂ ಬಿಡು, ಮೂಗುರ್ಸ್ಕೊಳಕ್ಕೂ ಬಿಡಲ್ಲ. ನಾನೇನು ಮಾಡಲ್ಲ, ಇರು, ಹಿಂಗೆ ಕೊಂಡಿರ್ತೀನಿ.
ಸರಿ ಕೊಡಿಲ್ಲ ಒಂದೇ ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ
ಸರಿ ನೋಡು.
ಬರ್ತೀನಿ. ಜೊತೆ ಯಾಕೆ ಮಾಡ್ತಾ ಇದ್ದೆ?
ಫ್ರೆಂಡ
ಯಾವ ಫ್ರೆಂಡು?
ಲೋಹಿತ್ ಅಂತ ಹೇಳಿಲ್ಲ ನಾನು.
ಯಾರು?
ಲೋಹಿತ್
ಹುಡುಗನ ಹುಡುಗಿನ?
ಹುಡುಗನೇ ಅವನು,
ಏನು ಹುಡುಗನಾ? ಹುಡುಗ
ಹುಡುಗನೇ ಅವನು.
ಹುಡುಗ.
ಹುಡುಗರು ಯಾಕೆ ಹೇಳು, ಏನು ಮೆಸೇಜ್ ಮಾಡ್ಕೊಂಬಾರ್ದಾ?
ಏನಂತ ಮೆಸೇಜ್ ಮಾಡಬೇಕು ಹುಡುಗರು?
ಹೇಗಿದೆಯಾ ಮಗ, ಹೆಂಗಿದೆಯಾ ಮಗ ಅಂತ ಕೇಳಿದ್ದೀನಿ.
ಮತ್ತು ಇಲ್ಲಿರೋ ಮೆಸೇಜ್ ಏನು?
ಏ ಮಿಸ್ you ಅಂದ, ಮಿಸ್ you ಅಂತ ಹಾಕಿದ್ದೀನಿ.
Miss you, love you.
ಯಾಕೆ ಹುಡುಗರು I love you ಅಂತ ಹೇಳ್ಕೊಳಲ್ಲ?
ಯಾಕೆ ಹೇಳ್ಕೊಬೇಕು ಹುಡುಗರು? ಯಾಕೆ ಹೇಳ್ಕೊಬೇಕು?
ಫ್ರೆಂಡ್ಸ್ ಅಷ್ಟೇ, ಕ್ಲೋಸ್ ಫ್ರೆಂಡ್ಸ್ ನಾವು,
ಕ್ಲೋಸ್
ಕ್ಲೋಸ್ ಫ್ರೆಂಡ್ಸ್.
ಎಷ್ಟು? ಎಲ್ಲಿ ನೀನು ಹೆಂಡ್ತಿ ಅಂತ ಕೇಳಷ್ಟ?
ಹ್ಞೂ ಎಲ್ಲಿ ನಿಮ್ಮ ವೈಫ್ ಎಲ್ಲೇ ಇದೆ ಅಂತ ಕೇಳು, ಪಕ್ಕದಲ್ಲೇ ಇದ್ದಾಳೆ ಅಂತ ಕೇಳಿದೆ ನಾನು. ಪಕ್ಕದಲ್ಲೇ ಇದ್ದಾಳೆ.
ಲೋಹಿ ಅಂದರೆ ಹಾರ್ಟ್ ಶೇಪ್ ಹಾಕ್ಕೊಂಡು ಹಾರ್ಟಲ್ಲೆಲ್ಲ love you love you too.
ನೀನು ಆ ಥರ ಅನ್ಕೊಂಡಿರೋದೆಲ್ಲ ತಪ್ಪು. ನೀನು ಆ ಥರ ಅನ್ಕೊಂಡಿರೋದೆಲ್ಲ ತಪ್ಪು.
ಚಾಕು ಯಾಕೆ ಬಿಸಾಕ್ದೆ?
ಏನು ಚಾಕು ನನಗೆ ಚುಚ್ಚಕ್ಕೆ ಏನು ತಗೊಂಬಂದ ಏನು?
ಏನಕ್ಕಾದ್ರು ನಾನು ಹಿಡ್ಕೊಂಬಂದೆ ತಾನೇ, ಏನಂತಕ್ಕೆ ಬಿಸಾಕ್ದೆ? ಅದೇನಾದ್ರು ಮಾಡ್ತಾ ಹುಡುಗಿಗ ಏನಾದ್ರು ಮಾಡ್ತಾ ಇವಾಗ?
ಕೊಡಿಲ್ಲ ಒಂದು ನಿಮಿಷ ಮೊಬೈಲ್ ಕೊಡು. ಕೊಡು ಒಂದೇ ಒಂದು ನಿಮಿಷ.
ಮುಚ್ಚು ಬಾಯಿ, ಮುಚ್ಚಿಬಿಡು ಬಾಯಿ. ಇಲ್ದಿತ್ತೆಲ್ಲ ಗಾಂಚಲಿ ಬೀಳ್ಬೇಡ ನನ್ನ ಹತ್ರ. ಹುಡ್ಗನ ಹುಡುಗಿನ ಒಂದೇ ಸರಿ ಹೇಳು.
ಹುಡುಗನೇ ಅವನು.
ಹುಡುಗನಾದ್ರೆ love you love you too, where is your wife, kiss you miss you ಅಂತೆಲ್ಲ ಮಾಡಲ್ಲ.
ಕಿಸ್ಯು ಅಂತ ಎಲ್ಲ ಐತಲ್ಲಿ?
ಮಾಡಲ್ಲ ಅಂದೆ, ಮಾಡಲ್ಲ ಅಂದೆ.
ಕಿಸ್ಯು ಅಂತ ಎಲ್ಲ ಐತೆ?
ಯಾರವಳು ಯಾರವಳು ಅಂದೆ.
ಕಿಸ್ಯು ಅಂತ ಎಲ್ಲ ಐತೆ ಇವಾಗಲ್ಲಿ? ಕಿಸ್ಯು ಅಂತ ಎಲ್ಲ ಐತೆ?
ಏ ಯಾರ ಹುಡುಗಿ ಅಂದೆ.
ಹುಡುಗನದು.
ಸರಿ, ಕಾಲ್ ಮಾಡ್ತೀನಿ, ಕಾಲ್ ಮಾಡ್ತೀನಿ, ಕಾಲ್ ಮಾಡ್ತೀನಿ ಇರು.
ಕಾಲೆಲ್ಲ ಮಾಡ್ಬೇಡ, ಅವನ ಆಫೀಸಾಗಿರ್ತಾನೆ,
ಏಯ್ ಮುಚ್ಕೊಂಡು ಕುತ್ಕೊಳ್ಳಿ, ಮುಚ್ಕೊಂಡು ನಿನ್ನ ಪಾಡಕ್ಕೆ ನೀನು ಕುತ್ಕೊಂಬಿಡಲ್ಲಿ.
ಅವನ ಕೆಲಸ ಮಾಡೋದು.
ನನ್ನ ಹತ್ರ ಇಲ್ದಿದ್ದೆಲ್ಲ ಮಾತುಗಳು ಬೈಸ್ಕೊಳಕ್ಕಿಂತ ಮುಂಚೆ ಬಾಯಿ ಮುಚ್ಕೊಂಡು ಕುತ್ಕೊ.
ಸರಿ ಕೊಡಿಲ್ಲ ಒಂದು ನಿಮಿಷ ಕೊಟ್ಟೆ.
ಹುಡುಗ ತಾನೇ, ಕಾಲ್ ಮಾಡಿದ್ರೆ ಏನಾಗಲ್ಲ, ಪರವಾಗಿಲ್ಲ, ನಾನೇ ಮಾಡ್ತೀನಿ.
ಸರಿ ನಾನೇ ಮಾಡ್ತೀನಿ ಕೊಡು.
ನನ್ನ ಕೈಯೆಲ್ಲ ಐತೆ ತಾನೇ, ನಾನೇ ಮಾಡ್ತೀನಿ, ನಾನೇ ಮಾಡ್ತೀನಿ.
ನನ್ನ ಹತ್ರ ತಮಾಷೆ ಮಾಡ್ಬೇಡ ನೀನು, ಹುಡುಗನವನು.
ಹುಡುಗ ಆದರೆ ಕನ್ಫರ್ಮ್ ಮಾಡ್ಕೊತೀನಿ ಬಿಡು, ಹುಡುಗನ ಹುಡುಗಿನೋ, ನನಗೆ ತಾನೇ ಡೌಟ್ ಇರೋದು.
ನಾನು ಕನ್ಫರ್ಮ್ ಮಾಡ್ತೀನಿ ಕೊಡು.
ಆಗಲ್ಲ, ನೀನು ಕನ್ಫರ್ಮ್ ಮಾಡೋದು ನಂಗೆ ಬೇಕಾಗಿಲ್ಲ, ನಾನೇ ಕನ್ಫರ್ಮ್ ಮಾಡ್ಕೊತೀನಿ. ನಂಗೆ ಕೆಪಾಸಿಟಿ ಐತೆ ಕನ್ಫರ್ಮ್ ಮಾಡ್ಕೊಳಕ್ಕೆ.
ಕಾಲ್ ಮಾಡಿದೆ ಚೆನ್ನಾಗಿರಲ್ಲ,
ಪರವಾಗಿಲ್ಲ, ಮಾತಾಡ್ತೀನಿ.
ತಮಾಷೆ ಮಾಡ್ಬೇಡ.
ತಮಾಷೆ ಅಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ನಾನು ಕನ್ಫರ್ಮ್ ಆಗಬೇಕು, ಹುಡುಗನ ಹುಡುಗಿನ ಅಷ್ಟೇ ಕನ್ಫರ್ಮ್ ಆಗಬೇಕು.
ಸರಿ ಮಾಡು, ಎತ್ತುತ್ತಾನೋ ಇಲ್ಲ ನೋಡು ಮಾಡು.
ಎತ್ತಿಲ್ಲ ಅಂದರೆ ಪಕ್ಕಾ ಕನ್ಫರ್ಮ್ ಹುಡುಗಿ.
ಕೊಡು, ನಾನೇ ಮಾಡ್ತೀನಿ.
ನಾನೇ ಮಾಡ್ತೀನಿ. ಎತ್ತಿಲ್ಲ ಅನ್ಕೋ, ಹೆಂಗೆ ಹೆಂಗೆ ಬೀಳ್ತಾವೋ ಗೊತ್ತಿಲ್ಲ ನನ್ನ ಕೈಯಾಗ. ಇಷ್ಟೊತ್ತು ಮೆಸೇಜ್ ಮಾಡಿ ಇವಾಗ ಕಾಲ್ ಯಾಕೆ ಪಿಕ್ ಮಾಡಲ್ಲ?
ನಾನು ಹೇಳಿಲ್ಲ ಅವನು ಆಫೀಸಾಗಿರ್ತಾನೆ, ಆಫೀಸಾಗಿದ್ದಾಗ ಕಾಲ್ ಮಾಡಲ್ಲ.
ಆಫೀಸಾಗಿದ್ರೆ ಕಂಟಿನ್ಯೂಸ್ ಆಗಿ ಮೆಸೇಜ್ ಮಾಡ್ಬೋದಾ?
ಬೇರೆ ಚಾಟಿಂಗ್ ಮಾತ್ರ ಮಾಡೋದು. ಸರಿ ಚಾಟ್ ಮಾತ್ರ ಮಾಡೋದು ಅವ್ನು, ಬೇರೆ ಮೆಸೇಜ್ ಮಾಡ್ತಾನೆ.
ಸರಿ ಸರಿ, ಇವಾಗ ಪಿಕ್ ಮಾಡಿಲ್ಲ ಅಂದರೆ ನಾನೇ ಮೆಸೇಜ್ ಮಾಡ್ತೀನಿ, ರಿಪ್ಲೈ ಬಂದಿಲ್ಲ ಅಂದರೆ ಆಗೋಗೈತೆ.
ಸರಿ
ಬುದ್ಧಿಗಳು ಅಲ್ಲಲ್ಲ ಗೊತ್ತಾಗ್ಬಿಡ್ತಾವೆ ಒಂದೊಂದೇ.
ಒಂದು ನಿಮಿಷ ಕೊಡಿಲ್ಲ, ಒಂದು ನಿಮಿಷ ಕೊಡಿಲ್ಲ,
ಮುಚ್ಚು ಬಾಯಿ, ಮುಚ್ಚು ಬಾಯಿ. ಹುಡುಗ ತಾನೇ, ಮತ್ತೆ ಏನು ಕಿಂಗಾಡ್ತಾ ಇದೆಯಾ? ಹುಡುಗ ತಾನೇ, ಹುಡುಗ ತಾನೇ, ಹುಡುಗ ತಾನೇ, ಮುಚ್ಕೊಂಡಿರು.
ಒಂದು ನಿಮಿಷ ಇರು, ಒಂದು ನಿಮಿಷ ಕೊಡಿಲ್ಲ, ಕೊಡ್ತೀನಿ, ಒಂದು ನಿಮಿಷ ಕೊಡಿಲ್ಲ.
ಹುಡುಗ ತಾನೇ, ಮುಚ್ಕೊಂಡಿರು ಒಂದೇ. ಹುಡುಗ ತಾನೇ ಲೋಹಿ ಅನ್ನೋರು. ಕುತ್ಕ,
ಹಂಗೆ ಮೆಸೇಜ್ ಮಾಡಬಾರ್ದು, ಕೊಡು.
ಮುಚ್ಚು ಬಾಯಿ, ಮುಚ್ಚು ಬಾಯಿ ಬಿಡು.
ಕೊಡಿಲ್ಲ ಒಂದು ನಿಮಿಷ.
ಒಡಸ್ಕೊಳಕ್ಕಿಂತ ಮುಂಚೆ ಬಿಟ್ಬಿಡು. ಸೈಲೆಂಟಾಗಿದ್ದೀನಿ, ಬರೀ ಬಾತಾಗ ಹೇಳ್ತಾ ಇದ್ದೀನಿ.
ಲೋಹಿತ್ ಅನ್ನೋದು ಈ ಎರಡು ಹೆಸರು ಐತೆ, ಇಬ್ಬರವ್ರೆ ನನ್ನ ಫ್ರೆಂಡ್ಸ್ಗಳು.
ಆಯಿತು ಬಿಡು, ಕೈ ಬಿಡು. ಮುಟ್ಬೇಡ ನಿನ್ನ, ನಾನು ಮುಟ್ಬೇಡ,
ಏನಾಯ್ತು ಇವಾಗ?
ಮುಟ್ಬೇಡ ಅಂದ, ಮುಟ್ಬೇಡ, ಮುಟ್ಬೇಡ, ಮುಟ್ಬೇಡ,
ಇವಾಗ ಏನಾಯ್ತು? ಇವಾಗ ಏನಾಯ್ತು? ಏ ಏನಾಯ್ತು ಇವಾಗ?
ಮುಟ್ಬೇಡ ಅಂದೆ. ಇವಾಗ ಏನು ತಗೊಂಡು ಹೊಡಿತೀನೋ ಗೊತ್ತಿಲ್ಲ ಮುಟ್ಬಿಟ್ರೆ.
ಇವಾಗ ಏನಾಯ್ತು? ಸರಿ ಇವಾಗ ಏನಾಯ್ತು ಇವಾಗ?
ಮುಟ್ಬೇಡ ಅಂತ ಹೇಳ್ತಿಲ್ಲ, ಮುಟ್ಬೇಡ ಅಂತ ಹೇಳ್ತಿಲ್ಲ, ಮುಟ್ಬೇಡ ಅಂತ ಹೇಳ್ತಾ ಇದ್ದೀನಿ ತಾನೆ, ಮುಟ್ಬೇಡ. ನಂಗೆ ಪಿತ್ತ ನತ್ತಿಗೇರಿಸ್ಬೇಡ. ನಿಜವಾಗ್ಲೂ ಹೆಂಗೆ ಹೆಂಗೆ ಎಲ್ಲೆಲ್ಲ ಹೊಡೆದ್ಬಿಡ್ತೀನೋ ನನಗೆ ಗೊತ್ತಿಲ್ಲ. ಮುಟ್ಬೇಡ ಅಂತ ಹೇಳ್ತಾ, ಮುಟ್ಬೇಡ ಅಂತ ಹೇಳ್ತಿಲ್ಲ, ಹೇಳ್ತಿಲ್ಲ ಮುಟ್ಬೇಡ ಅಂತ. ಹುಡುಗ ಆದ್ರೆ ಮತ್ತೇನಕ್ಕೆ ಹಿಂಗೆ ಆಡ್ತಾ ಇದೀಯಾ?
ಹಂಗೆಲ್ಲ ಮೆಸೇಜ್ ಮಾಡಬಾರ್ದು ಅವನ್ಕ.
ಮುಚ್ಕೊಂಡಿರುವ, ತೆಗಿ ಕೈ, ತೆಗಿ ಕೈ, ತೆಗಿ ಕೈ, ತೆಗಿ ಕೈ. ಮುಟ್ಬೇಡ ಅಂತ ಹೇಳ್ತಿಲ್ಲ. ಎಷ್ಟು ಸರಿ ಹೇಳ್ಬೇಕು? ಮನುಷ್ಯನ ನಿನ್ ದೆವ್ವನ? ಮುಟ್ಬೇಡ ಅಂತ ಹೇಳ್ತಾ ಇದ್ದೀನಿ, ಮುಟ್ಬೇಡ ಅಂತ ಹೇಳ್ತಿಲ್ಲ.
ಸರಿ ಮುಟ್ಟಲ್ಲ, ಕೊಡು ಮೊಬೈಲ್ ಕೊಡು, ನನ್ನ ಮೊಬೈಲ್ ಕೊಡು.
ಮುಚ್ಕೊಂಡ್ ಕೂತ್ ಕೂತ್ಕೊ, ಮುಚ್ಕೊಂಡ್ ಕೂತ್ಕ.
ಸರಿ ಮುಟ್ಟಲ್ಲ, ನನ್ನ ಮೊಬೈಲ್ ಕೊಡು ನಂಗೆ. ಸರಿ ಮುಟ್ಟಲ್ಲ, ನನ್ನ ಮೊಬೈಲ್ ಕೊಡು.